Hey fam, Asalamwalikum, Namaste, welcome back to our newvideo. So ಈ ವಿಡಿಯೋಲ್ಲಿ ಏನಂತ ಅಂದರೆ ಹೊಸ ಕಂಟೆಂಟ್ ಏನಂತ ಅಂದರೆ suicide. Suicide ಯಾಕೆ ಮಾಡ್ಕೊತಾರೆ ಜನ? ಈಗೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ suicide ಅನ್ನೋದು. ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಲೈಕ್ ಸುಮಾರು ಸ್ಟೋರಿಗಳಾಗಲಿ, ಸುಮಾರು ರೀಲ್ಸ್ಗಳಲ್ಲಾಗಲಿ, ಸುಮ್ಮನೆ ಏನಕ್ಕೆ ರೀಸನ್ಸ್ ಇರುತ್ತೆ, ಬಟ್ ತೀರಾ ಏನು ರೀಸನ್ಸ್ ಇರಲ್ಲ ಆ ಲೆವೆಲ್ ಅಷ್ಟು. ಲೈಕ್ ಅವರು ಹೆದರು ಬಿಟ್ಟಿರ್ತಾರೆ ಅಥವಾ ಯಾರೋ ಒಬ್ಬರು ಏನೋ ಒಂದು ಹೆದರಿಸಿರ್ತಾರೆ, ಏನೋ ಒಂದು ಹೇಳಿ. ಸೊ ಅದು ಯೋಚನೆ ಮಾಡ್ಕೊಂಡು ಅವ್ರು suicide ಯಾವಾಗ ಮಾಡೋದು ಯಾವಾಗ ಅಂತಂದರೆ, ಅವರು ಅಲೋನ್ ಫೀಲ್ ಮಾಡ್ತಿರ್ತಾರಲ್ಲ ಆ ಟೈಮಲ್ಲಿ ಅವ್ರದ್ದು ಮೈಂಡ್ ವರ್ಕ್ ಮಾಡ್ತಿರಲ್ಲ. ಲೈಕ್ ಏನು ಮಾಡಬೇಕು, ಏನಾಗುತ್ತೆ, ಲೈಕ್ ಏನೇನೋ ಬೇರೆ ಬೇರೆ ಲೈಕ್ ಥಿಂಕ್ ಮಾಡ್ತಾರೆ. ಥಿಂಕ್ ಮಾಡೋದ್ರಿಂದ ಅವ್ರಿಗೆ ನೆಟ್ಟಿಗೆ ಪ್ರಾಪರಾಗಿ ಗೊತ್ತಾಗಲ್ಲ ಆ ಟೈಮಲ್ಲಿ ಏನು ಮಾಡ್ಬೇಕಂತ. ಅವ್ರ ಮೈಂಡ್ಸೆಟ್ಟಲ್ಲಿ ಒಂದೇ ಬರೋದು, ನಾವು ಇಲ್ಲಿ ಇರಬಾರ್ದು, ಸಾಯಬೇಕು ಅಷ್ಟೇ. Suicide is not a solution for everything. ಇದು ಏನಂತ ಅಂದರೆ ಎಲ್ಲ ಟೈಮಲ್ಲೂ suicide ಒಂದೇ ಅಲ್ಲ ಕಾರಣ ಸಾಯೋದಕ್ಕೆಲ್ಲ. ನಾನು ಸರೌಂಡಿಂಗಲ್ಲಿ ಸಖತ್ ಜನ ನೋಡ್ತೀನಿ ಇತ್ತೀಚೆಗೆ. ಇಂಡಿಯಾಲ್ಲಂತ ಅನ್ನೋಕ್ಕಾಗಲ್ಲ, ಲೈಕ್ ನನ್ನದೇ ಸರೌಂಡಿಂಗು ಸುತ್ತಮುತ್ತ, ಲೈಕ್ ಹಳ್ಳಿಯಲ್ಲಾಗಲಿ, ಊರಲ್ಲಾಗಿರಲಿ, ಅಥವಾ friends, ರಿಲೇಟಿವ್ಸ್ದು ಯಾರ್ದಾದ್ರು ಒಬ್ಬರು ಆಗಿರಲಿ, ಸುಮಾರು ನೋಡ್ತಾಯಿದ್ದೀನಿ. ಇವರೆಲ್ಲ ರೀಸನ್ಸ್ ಬಂದುಬಿಟ್ಟು ಹುಡುಗ ಆಗಿರ್ತಾನೆ ಇಲ್ಲ ಹುಡುಗಿ ಆಗಿರ್ತಾನೆ, ಬ್ರೇಕಪ್ ಆಗಿರುತ್ತೆ ಅಥವಾ ಜಗಳ ವಿಷಯಕ್ಕೆ, ಲೈಕ್ ಸಿಂಪ್ಲಿ ವಿಷಯಗಳಿಗೆ ನೇಣು ಹಾಕೊಂಡ್ಬಿಟ್ಟು ಅವ್ರೇನು ಅಂದ್ಕೊಂಡಿರ್ತಾರೆ ಹೇಳಿ, ಸೊ ಇಷ್ಟು ಮಾಡೋದ್ರಿಂದ ನಾವು ಫ್ರೀ ಆಗಿಬಿಟ್ಟಿರ್ತೀವಿ, ಎಲ್ಲರಿಂದ ದೂರ ಆಗಿಬಿಡ್ತೀವಿ. ಲೈಕ್ ಅವರಿಗೂ ಗೊತ್ತಾಗಿರಲ್ಲ ನೇಣು ಹಾಕ್ಕೊಂಡು ಅಥವಾ ಮೇಲಿಂದ ಕೆಳಗೆ ಹಾರಾಗಿರಲಿ, ಅದು ಮಾಡ್ಕೊಂಡ್ರೆ ಏನಾಗುತ್ತೆ ಮುಂದೆ, ಅವ್ರು ಎಲ್ಲಿ ಹೋಗಿರ್ತಾರೋ ಏನಾಗಿರ್ತಾರೋ ಅವ್ರಿಗೇನೂ ಗೊತ್ತಾಗಲ್ಲ. ಲೈಕ್ ಅವ್ರು ಸತ್ತರೆ ಎಲ್ಲ ಫ್ರೀ ಆಗುತ್ತೆ, ಎಲ್ಲ ನಾರ್ಮಲ್ ಆಗಿ ಹೋಗುತ್ತೆ ಅಂತ ಅವ್ರ ಮೈಂಡ್ಸೆಟ್ಟಲ್ಲಿ ಇರುತ್ತೆ. ಬಟ್ ಅವ್ರ ಫ್ಯಾಮಿಲಿ ಅನುಭವಿಸೋದು ಅದು ಅವ್ರಿಗೇನು ಗೊತ್ತಾಗಲ್ಲ. ಅವ್ರು ನೇಣು ಹಾಕೊಂಡು ಹೋಗ್ಬಿಡ್ತಾರೆ ಅಥವಾ ಬಿದ್ದು ಸತ್ತೋಗ್ಬಿಡ್ತಾರೆ. ಅದಾದ್ಮೇಲೆ ಫ್ಯಾಮಿಲಿ ಮಾತ್ರ ಅನುಭವಿಸ್ಬೇಕಾಗುತ್ತೆ. ಯಾಕಂದರೆ ಅವರು ಅವ್ರಿಗೆ ಸಾಕಿರ್ತಾರೆ, ಆ ಸರ್ಟನ್ ಟೈಮ್ವರೆಗೂ ಸಾಕಿರ್ತಾರೆ. ಓ ಮುಂದೆ ನಮಗೂ ಏನಾದ್ರು ಒಂದು ಮಾಡ್ತಾನೆ ಮತ್ತು ಅವನು ಒಳ್ಳೇದೇನಾದ್ರು ಮಾಡಲಿ ಅಂತ ಹೇಳಿ ಫ್ಯಾಮಿಲಿನೂ ಒಳ್ಳೇದು ಇದು ಮಾಡ್ತಿರುತ್ತೆ. ಆದರೂ ಅದು ಅವ್ರು ಒಂದು ತಪ್ಪಿಂದ ಮಿಕ್ಕಿದೆಲ್ಲ ಅನುಭವಿಸೋದಿರೋದು ಅವ್ರ ಫ್ಯಾಮಿಲಿ ಮಾತ್ರ, ಇನ್ಯಾರೂ ಅನುಭವಿಸಲ್ಲ. ಬದುಕಬೇಕಂದ್ರೆ ನಿಯತ್ತಾಗಿ ಬದುಕಿ, ಅದು ಬಿಟ್ಟು ಹೇಡಿಗಳ ಥರ ಎಲ್ಲ ಬದುಕೋದು. ಸುಮ್ಮನೆ ಆ ದುಡ್ಡಿನ ವಿಷಯ ಅಥವಾ ಫ್ಯಾಮಿಲಿ ಪ್ರಾಬ್ಲಮ್ಸು ಅಥವಾ friends ಹಿಂಗಂದರು, friends ಅದಂದರು ಇದ್ದಂದರು ಅಂತಾರೆ ಕಂಡ್ರು ಸಾವಿರ ಅಂತಾರೆ, ಸಾವಿರ ಪ್ರಾಬ್ಲಮ್ಸ್ ಬರ್ತಾರೆ. ಅದಕ್ಕೆ ಫೇಸ್ ಮಾಡ್ದಂಗೆ ನಾವೇ ಇದು ಮಾಡ್ಕೊಬೇಕು. ಯಾಕಂದರೆ ಲೈಕ್ ಬೇರೆಯವ್ರು ಬಂದು ನಮಗೆ ಯಾರೂ ಹೇಳೋಕ್ಕೆ ಬರಲ್ಲ ಅಂತ ಸಿಚುವೇಷನಲ್ಲಿ ಅವರು ಇರಲ್ಲ ಜೊತೆಯಲ್ಲಿ. ಸೊ ನಾವೇ ಅರ್ಥ ಮಾಡ್ಕೊಬೇಕು, ನಾವೇ ಸ್ವಲ್ಪ ಮೋಟಿವೇಟ್ ಆಗಬೇಕು. ಇಲ್ಲ ಅಂದರೆ ನಾವು ನಮ್ಮ ಲೈಫ್ನ ಕಳ್ಕೊಂಬಿಡ್ತೀವಿ, ಆರಾಮಾಗಿ ಕಳ್ಕೊತೀವಿ. ಈಸಿ ವೇ ಅದೇ ಕಳ್ಕೊಳ್ಳೋದಂದರೆ. ಮುಂದೆ ಏನಾಗುತ್ತೋ ಅದು ಗೊತ್ತಾಗಿರಲ್ಲ, ಕಳ್ಕೊಂಬಿಡ್ತೀವಿ, ಆರಾಮಾಗಿ ಕಳ್ಕೊಂಬಿಡ್ತೀವಿ. ಲೈಕ್ ದೇವ್ರು ಅನ್ನೋರು ಇರ್ತಾರೆ, ಅಲ್ಲ ಅನ್ನೋರು ಇರ್ತಾರೆ, ಅವರು ಪ್ಲ್ಯಾನ್ ಮಾಡಿರ್ತಾರೆ ನೀವು ಯಾವಾಗ ಸಾಯಬೇಕು ಆಗಲೇ ಸಾಯೋದು ನೀವು. ಅದು ಬಿಟ್ಟು ನೀವಾಗೇ ಸ್ವಂತ ಕ್ರಿಯೇಟ್ ಮಾಡ್ಕೊಂಡು ಸಾಯಕ್ಕೆ ಹೋಗ್ಬೇಡಿ. ಸಾಯೋದ್ರಿಂದ ಏನೂ ಉಪಯೋಗ ಆಗಲ್ಲ.
ಸೊ ಅದಕ್ಕೆ ಹೇಳ್ತೀನಿ, ಅದು ಯಾವಾಗ ಇರುತ್ತೋ, ಈಗ ನಮ್ಮದೇ ಇರ್ಬೋದು, ಮತ್ತು ನಾಳೆನೇ ಇರ್ಬೋದು, ಅಥವಾ ನೆಕ್ಸ್ಟ್ ಬರೋದು 1 hour 1 10 minutes ಮುಂದೆದು ಯಾರೂ ಏನೂ ನೋಡಿರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನೇಣು ಹಾಕ್ಕೊಂಡು ಅಥವಾ suicide ಯಾವುದೇ ಥರ ಅಟೆಂಪ್ಟ್ ಮಾಡೋಕ್ಕೆ ಹೋಗಬೇಡಿ, ಹೇಳ್ತಾ ಇದ್ದೀನಿ. ಸೊ ಅರ್ಥ ಮಾಡ್ಕೊಂಡು ಲಾಸ್ಟ್ ಆಪ್ಷನ್ ಅವ್ರಿಗೆ ಉಳಿಯೋದೇ suicide ಅಂತ ಹೇಳಿ ಮೈಂಡ್ ಸೆಟಲ್ಲಿ ಬಂದುಬಿಟ್ಟಿರುತ್ತೆ. ಸೊ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಲೈಕ್ ಈಗ ಯಾಕಪ್ಪ, ಈಗ ಒಂದು ಅಟೆಂಪ್ಟ್ ಫೇಲ್ ಆಗಿಬಿಡ್ತಾ ಇನ್ನೊಂದು ಅಟೆಂಪ್ಟ್ ಮಾಡಿ, ಯಾರಿಗೆ ಗೊತ್ತು ಅದರಲ್ಲಿ ನೀವು ಇನ್ನೂ ಜಾಸ್ತಿನೇ ತೆಗೆದ್ರೆ ಲೈಕ್ ಏರ್ 1 2 3 4 ಬಂದುಬಿಟ್ರೆ ಯಾರಿಗೆ ಗೊತ್ತು? ಸೊ ಅದೊಂದೇ ಕಾರಣ ಇರಲ್ವಲ್ಲ. ನಾನು ನೋಡಿದ್ದೀನಿ, ನಂದು ಜೂನಿಯರ್ ಏನೋ ಇದ್ದ, ಅವನು suicide ಅಟೆಂಪ್ಟ್ ಮಾಡ್ದ. ಯಾಕೆ ಅಟೆಂಪ್ಟ್ ಮಾಡ್ದ ಅಂತ ನಮಗಂತೂ ಇನ್ನೂ ಗೊತ್ತಿಲ್ಲ ರೀಸನ್ನು. ಸುಮಾರುಗಳು ಇಂಥ ವಿಷಯಗಳಿದೆ, ಅವ್ರದ್ದೆಲ್ಲ ಏನು ಅಂತ ಹೇಳಿ ಸ್ವಲ್ಪ ಜನ ಅದು ರೀಸನ್ಸ್ ಅವರೇ ಮುಚ್ಚಿಟ್ಕೊಂಡೇ ಸತ್ತೋಗ್ಬಿಟ್ಟವ್ರೆ. ನಾನು ನೋಡಿದ್ದೀನಿ ರೀಸೆಂಟಾಗಿ, ನಾನು ಜನಗಳಿಗೆ ನೋಡಿದ್ದೀನಿ, ಒಂದೊಂದು ವಿಷಯಗಳು ನೋಡಿದ್ದೆ. ಲೈಕ್ ಒಬ್ಳು ಹುಡುಗಿ ಬೈದ್ಲು, ಮತ್ತು ಹಂಗೆ ಹಿಂಗೆ ಮಾಡಿದ್ಲು, ಬೇರೆಯವ್ರ ಜೊತೆ ಓಡಾಡ್ತಿದ್ಲು ಅಂತ ಹೇಳಿ ನೇಣು ಹಾಕ್ಕೊಂಡ್ಬಿಟ್ಟವ್ರೆ. ಲೈಕ್ ಅವರಿಗೂ ಸ್ವಲ್ಪ ಬುದ್ಧಿ ಇರಬೇಕು, ನಮಗೆ ಹುಡುಗಿ ಇದ್ದಾಳೆ, ಅವಳ ಜೊತೆ ಹೋಗ್ಬಾರ್ದು, ಅಥವಾ ಹುಡುಗ ಇದ್ದಾನೆ ಅವ್ನು ಬೇರೆಯವ್ರ ಜೊತೆ ಎಲ್ಲ ಓಡಾಡಬಾರ್ದು, ಲೈಕ್ ಅವರೇ ನಮ್ಮ ಫ್ಯೂಚರ್ ಆಗಿರ್ತಾರೆ. ಅದೊಂದು ಮೈಂಡ್ ಸೆಟ್ಟಲ್ಲಿ ಇಟ್ಕೊಳ್ರು. ಯಾಕಂದರೆ ಅವರು ನಂಬಿಕೆ ಅನ್ನೋದು ಇಟ್ಟಿರ್ತಾರೆ. ಆ ನಂಬಿಕೆಯನ್ನು ಹಾಳು ಮಾಡ್ಕೊಂಡ್ರೆ ಅವರಿಗೂ ಮನ್ಸಿಗೆ ಬೇಜಾರಾಗುತ್ತೆ. ಮತ್ತು ಓ ಈಗ ಅವಳ ಜೊತೆನೇ ಚೆನ್ನಾಗಿದ್ದಾಳೆ, ನಾನು ಇದ್ದೇನು ಉಪಯೋಗ ಅಂತೇಳಿ ಅದೇ ಮೈಂಡ್ಸೆಟ್ಟಿಂದ ನೇಣು ಹಾಕ್ಕೊಳ್ತಾರೆ, ಅಥವಾ ಏನೋ ಒಂದು ಸೂಸೈಡಲ್ಲಿ ಏನೋ ಒಂದು ಮಾಡ್ತಾರೆ. ಸೊ ಅದೊಂದು ಅರ್ಥ ಮಾಡ್ಕೊಳ್ಳಿ. ಹಾಗೆ ಇದು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿನೇ ಆಗ್ತಿದೆ ಸಂಖ್ಯೆ ಇದು ಸೂಸೈಡ್ದು. ಸೊ ನೀವು suicide ಹಿಂಗೇನೊಂದು ಹಿಂಗೊಂದು ಕಟ್ಕೊಳ್ತೀರಾ, ಹಿಂಗೆ ಫ್ಯಾನಿಗೆ ಕಟ್ಕೊಳ್ತೀರಾ, ಆಗೋಯ್ತು. ಆಮೇಲೆ ನೆಕ್ಸ್ಟ್ ಫ್ಯಾಮಿಲಿಯವ್ರು ಅನುಭವಿಸಿ, ಕರ್ಕೊಂಡೋಗಿ ಅದು ಇದು ಮಾಡಿ ಅಳ್ಕೊಂಡು ಕೂತ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆ ಮಾಡಿ ಅದು ಮಾಡಿ ಇದು ಮಾಡಿ ಅಲ್ಲೇ ಕಳೆದೋಗುತ್ತೆ. ಸೊ ಅದ್ರ ಬದಲಿ ಒನ್ ಟೈಮ್ ನಿಂಗೆ ನೇಣು ಹಾಕೊಳ್ಳೋಕ್ಕಿಂತ ಮುಂಚೆ ಒನ್ ಟೈಮ್ ಅವಳು ಅಥವಾ ಅವ್ನು ಬಿಟ್ಟು ನಿಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಸತಿ ಯೋಚನೆ ಮಾಡಿದ್ರೆ ನೀವು ನೇಣು ಹಾಕೊಳ್ಳಲ್ಲ. ಇದೊಂದು ತಲೆಯಲ್ಲಿ ಗ್ಯಾರಂಟಿ ಮಾತ್ರ ಇಟ್ಕೊಳ್ಳಿ ಈ ಮಾತನ್ನ. ಒಂದೇ ಒಂದು ಸತಿ ಯೋಚನೆ ಮಾಡಿ. ಈಗ ಫೇಲ್ ಆಗಿಬಿಟ್ರೆ ಅಂತ ಹೇಳಿ ಎಲ್ಲ ಟೈಮು ಫೇಲ್ ಆಗಲ್ಲ. ಹಂಗೆ ಫೇಲ್ ಆಗೋದಿತ್ತಿರೆ ಇಷ್ಟರಲ್ಲಿ ಏನೂ ಇರ್ತಿರ್ಲಿಲ್ಲ. ನಮ್ಮ ಸರೌಂಡಿಂಗಲ್ಲಿ ಏನೇನಾದ್ರು ಏನೋ ಒಂದು ಕಾಣ್ತಿರುತ್ತಲ್ಲ, ಅದೇನೂ ಕಾಣ್ತಿರಲ್ಲ. ಅವರು ಫೇಲ್ ಆಗಿ ಇಷ್ಟು ಇಲ್ಲಿವರೆಗೆ ಬಂದಿರ್ತಾರೆ ಅಂದರೆ ನೀವು ಬರ್ಬೋದು, ನಿಮಗೆ ಯಾಕೆ ಬರೋಕ್ಕಾಗಲ್ವಾ? ಹಾಂ, ಯಾಕೆ ನಿಮ್ಮ ಹತ್ರ ಅಷ್ಟು ಶಕ್ತಿ ಇಲ್ವಾ ಬರೋದಷ್ಟು ಮುಂದೆ? ಸೊ ಬರ್ಬೋದಲ್ಲ, ಯೋಚನೆ ಮಾಡಿ, ಬರ್ಬೋದು, ನೀವು ಯಾಕೆ ಬರೋಕ್ಕಾಗಲ್ಲ? ಸೊ ಇದರಲ್ಲಿ ಮೇಜರ್ suicide ಮಾಡ್ಕೊಳ್ಳೋದು ಕಾರಣ ಏನು ಅಂತ ಅಂದರೆ, ಒಂದು ಫ್ಯಾಮಿಲಿ, friends, ಮತ್ತು ಹಾಗೆ ಸ್ವಲ್ಪ ಬಿಸ್ನೆಸ್ಸು ಅದು ಇದು ಎಲ್ಲ ಸ್ವಲ್ಪ ಅದರ ರೀಸನ್ಸಿಂದಾನೇ ಮಾತ್ರ suicide ಮಾಡ್ಕೊಳ್ಳೋಕೆ ಸಾಧ್ಯ ಇರೋದು. ಯಾಕೆ ಅಂತ ಅಂದರೆ, ಒಂದು friends ರೇಗಾಡ್ತಾರೆ ಅಥವಾ ಏನೋ ಒಂದು ಸಿಟ್ಟಲ್ಲಿ ಏನೋ ಅಂದ್ಬಿಟ್ಟಿರ್ತಾರೆ, ಅವರು ಅದನ್ನೇ ಸೀರಿಯಸ್ ಆಗಿ ತಗೊಂಡ್ಬಿಡ್ತಾರೆ. ಓ ಇವ್ನು ನನ್ನ ಜೊತೇಲಿದ್ದ ಇಷ್ಟು ದಿನದಿಂದ ಸಡನ್ ಹಿಂಗೆಲ್ಲ ನಂಗೆ ಅಂದ್ಬಿಟ್ಟ, ನನಗೆ ಸಖತ್ ಹರ್ಟ್ ಆಗಿಬಿಡ್ತು, ಹಂಗೆ ಹಿಂಗೆ ಅಂದ್ಕೊಂಡು ಏನೋ ಒಂದು ಮೈಂಡಲ್ಲಿ ಏನೋ ಓಡ್ತಿರಲ್ಲ, ಅಥವಾ ಎಲ್ಲೋ ಗಾಡಿಯಲ್ಲಿ ಏನೋ ಫಾಸ್ಟ್ ಹೋಗ್ತಿರ್ತಾರೆ, ಏನೋ ಅದೇ ಥಿಂಕ್ ಮಾಡ್ಕೊತಿರ್ತಾರೆ, ಸಡನ್ ಏನೋ ಬಂದ್ಬಿಡುತ್ತೆ.
ಡೆತ್ ಆಗಿಬಿಡುತ್ತೆ ಬೈ ಚಾನ್ಸ್. ಸೊ ಅದಕ್ಕೆ ಹೇಳ್ತೀನಿ, ಸ್ವಲ್ಪ ಎನ್ಕರೇಜ್ ಮಾಡಿ ನಿಮ್ಮ friends ನ. ಅಂಥ ಟೈಮ್ಗಳಲ್ಲಿ ನೀವೆಲ್ಲ ಸಖತ್ ಸಪೋರ್ಟ್ ಮಾಡಿ. ಅವರು ಕೇಳೇ ಕೇಳ್ತಾರೆ, ಪಕ್ಕ ಕೇಳ್ತಾರೆ. ಅವರು ನೇಣ suicide ಮಾಡ್ಕೊಳಕ್ಕೆ ಬಂದ ಮುಂಚೆ ಪಕ್ಕ ನಿಮಗೆ ಯಾರಿಗಾರು ಒಬ್ರಿಗೆ ಫೋನ್ ಮಾಡೇ ಮಾಡಿರ್ತಾರೆ. ನೀವು ಅವರಿಗೆ ಸಮಾಧಾನ ಮಾಡಿ, ಓ ಒಳ್ಳೇದೆಲ್ಲ ಹೇಳಿ, ಓ ಬಿಡು ಏನಾಗಲ್ಲ ಹಂಗೆ ಹಿಂಗೆ ಒಳ್ಳೇದು, ಲೈಕ್ ಆ ಟೈಮಲ್ಲಿ ಅವರಿಗೆ ಫುಲ್ ಮೋಟಿವೇಟ್ ಆಗಿಬಿಟ್ಟಿರ್ತಾರೆ. ಸೊ ನಿಮ್ಮ ಸರೌಂಡಿಂಗಲ್ಲಿ ಅಥವಾ ಸ್ವಲ್ಪ ದೂರ ಇದ್ದರೆ ನೀವೇ ಹೋಗ್ಬಿಟ್ಟು ಈ ಥರ ಎಲ್ಲ ಅರ್ಥ ಮಾಡಿಸಿ ಅವರಿಗೆ. ಇಲ್ಲಾಂದರೆ ನೀವು ಫೋನಲ್ಲಿ ಅರ್ಥ ಮಾಡಿಸೋದು ಒಬ್ಬೊಬ್ಬರು ಒಂದೊಂದು ಟೈಮ್ ಅದೇ ಟೈಮಿಗೆ ಮಾತಾಡ್ತಾ ಮಾತಾಡ್ತಾನೆ ಬೇಕಾದ್ರೆ ಸ್ವಲ್ಪ ಜನ suicide ಮಾಡೋಕ್ಕೆ ಟ್ರೈ ಮಾಡಿ ಹೋಗ್ಬಿಟ್ಟಿರ್ತಾರೆ. ಅದಕ್ಕೆ ಹೇಳ್ತಾಯಿದ್ದೀನಿ, ಆ ಥರದಲ್ಲಿದ್ದರೆ ಬೇಗ ಅಂಥ ಟೈಮ್ಗಳಲ್ಲಿ ಹೋಗಿ ಅವರಿಗೆ ಏನಾಗ್ತಿದೆ ಕೇಳಿ, ಹೀಗೆ ಸ್ವಲ್ಪ ಮಾತಾಡಿ, ಹಂಗೆ ಮಗ ಹಿಂಗೆ ಮಗ ಅಂತ ಹೇಳಿ, ಹಿಂಗೆ ಹಂಗೆ ಹಿಂಗೆ ಅಂತ ಹೇಳಿ ಅವರಿಗೆಲ್ಲ ಎಲ್ಲ ಮೈಂಡ್ಸೆಟ್ನ ತೆಗೆದ್ಬಿಡಿ, ದೂರ ಮಾಡಿಬಿಡಿ. ಆಮೇಲೆ ನೋಡಿ ಅವ್ರು ಸ್ವಲ್ಪ ಲೈಫ್ ಲೈಕ್ ಚೇಂಜಸ್ ಆಗಿಬಿಡುತ್ತೆ, day to day life change ಆಗಿಬಿಡುತ್ತೆ ಅವ್ರದ್ದು. ಸೊ ಹೀಗೆ ಮಾಡಿ. ಸೊ ಹಾಗೆ ನಾನು ಹೇಳಿರೋದೆಲ್ಲ ಅರ್ಥ ಆಗಿದೆ ಅನಿಸುತ್ತೆ. ಸೊ ಜಾಸ್ತಿ ಆಗ್ತಿರೋದೇ ಕರ್ನಾಟಕದಲ್ಲಿ. ಸೊ ಅದಕ್ಕೆ ನಿಮ್ಮ friends ಗೆಲ್ಲ ಆದಷ್ಟು ಶೇರ್ ಮಾಡಿ, ಈ ಕಂಟೆಂಟ್ ಬಗ್ಗೆ ತಿಳಿಸಿ, ಅವರಿಗೂ ಗೊತ್ತಾಗಲಿ ಏನಕ್ಕೆ ಈ ಕಾರಣ ಏನು, ಯಾಕೆ ಸಾಯ್ತಿದ್ದಾರೆ, ಸುಮ್ಮನೆ ಯಾಕೆ ಸಾಯೋದು, ಯಾವಾಗ ಕರ್ಕೊಳ್ತಾರೆ ಆಗ ನೋಡೋಣ. ಅಲ್ಲಿವರೆಗೂ ಯಾರು ನೆಟ್ಟಿಗೆ ನೆಮ್ಮದಿಯಿಂದ ಅವರು ಬದುಕಿ, ನಿಮ್ಮ ಫ್ಯಾಮಿಲಿ ಜೊತೆ ಚೆನ್ನಾಗಿರಿ, friends ಜೊತೆ ಚೆನ್ನಾಗಿರಿ, ಎಂಜಾಯ್ ಮಾಡಿ. ಎಂಜಾಯ್ ಮಾಡೋ ಟೈಮ್ ಇವೆಲ್ಲ ಎಂಜಾಯ್ ಮಾಡಿ, ಓಡಾಡಿ, ಎಲ್ಲಿ ಬೇಕಾದ್ರೂ ಓಡಾಡಿ. ಹಾಗೆ ಇದೊಂದು trending ನಡೀತಿದೆ, ಏನು ಅಂತಂದರೆ ಅವ್ಳು ಬಿಟ್ಟೋದ ತಕ್ಷಣವೇ ಇಲ್ಲಿ ಸಡನ್ ಚೇಂಜು ಅಣ್ಣ. ಏನು ಅಂತ ಅಂದರೆ ಲೈಕ್ ಜಿಮ್ಮಿಗೆ ಹೋಗೋದು, ಜಿಮ್ಮಿಗೆ ಹೋಗಿಲ್ಲ ಅಂದರೆ ಒಂದು ಚಾನ್ಸ್ ಜಿಮ್ಮು, ಇನ್ನೊಂದು ಏನಂತ ಅಂದರೆ ಲೈಕ್ ಲವ್ ಫೇಲ್ಯೂರ್ ಆಗಿ ಸಡನ್ ಡಿಪ್ರೆಸ್ ಆಗಿಬಿಟ್ಟು ದೂರ ಹೋಗ್ಬಿಡೋದು, ಎಲ್ಲ ಜನ ಕಣ್ಣಿಗೆ ಕಾಣ್ದಲ್ಲೇ ಇರೋದು, ದೂರ ಬಂದುಬಿಟ್ಟು ಅವ್ರ ಮೈಂಡ್ ಸೆಟ್ಟಲ್ಲಿ ಏನೇನು ಓಡ್ತಿರುತ್ತೋ ಅಥವಾ ಮೈಂಡಲ್ಲಿ ಬೇರೆದೇ ಓಡಾಡಿದ್ರೆ ಸೂಸೈಡು ಮಾಡ್ಕೊತಾರೆ. ಹಿಂಗೆಲ್ಲ ಅಟೆಂಪ್ಟ್ಸ್ ಮಾಡ್ತಾರೆ, ಮಾಡಿರ್ತಾರೆ, ಮಾಡಿಲ್ಲ ಅಂತಲ್ಲ, ಮಾಡಿರ್ತಾರೆ. ಲೈಕ್ ಒಂದೊಂದು ಟೈಮ್ ಮಿಸ್ ಆಗಿಬಿಟ್ಟಿರ್ತಾರೆ ಅಥವಾ ಒಂದೊಂದು ಟೈಮ್ ಅವ್ರ friends ನ ತಡೆದ್ಬಿಟ್ಟಿರ್ತಾರೆ. ಸೊ ಹೀಗಾಗಿ suicide ನ ಆಗ ಮಾಡೋಕ್ಕೆ ಬಿಟ್ಟಿರಲ್ಲ. ಸೊ ಹೀಗೆ ನಿಮ್ಮ friends ಗೆಲ್ಲ ತಲುಪಿಸಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ ತರೋಣ. ಹೀಗೆ ನಿಮ್ಮ ಸಪೋರ್ಟ್ ಬರ್ತಾಯಿದ್ರೆ ಇನ್ನೂ ಸ್ವಲ್ಪ ನಮ್ಮದು ಸರೌಂಡಿಂಗು ಸ್ವಲ್ಪ ಸಖತ್ ಡೆವಲಪ್ ಮಾಡೋದಿದೆ. ನೀವೆಲ್ಲ ಸಪೋರ್ಟ್ ಮಾಡಿ. ಹೀಗೆ ನನ್ನ ಕಂಟೆಂಟ್ಗಳನ್ನ ಹೊಸ ಹೊಸ ಕಂಟೆಂಟ್ಸ್ ತರ್ತಿರ್ತೀನಿ. friends ಗೆಲ್ಲ ಶೇರ್ ಮಾಡಿ, ಹೀಗೆ ಸಬ್ಸ್ಕ್ರೈಬ್ ಮಾಡಿಸ್ತೀರಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.